ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ವೈಕುಂಠವಾಸಿ ಶ್ರೀ ಗೋವಿಂದರಾಮಜಿ ಶ್ರೀ ಕೃಷ್ಣಜಿ ಜೋಶಿಯವರ 8ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkalದ ಅಮ್ಮ ಸೇವಾಶ್ರಮದಲ್ಲಿ ವೈಕುಂಠವಾಸಿ ಶ್ರೀ ಗೋವಿಂದರಾಮಜಿ ಶ್ರೀ ಕೃಷ್ಣಜಿ ಜೋಶಿಯವರ 8ನೇ ವರ್ಷದ ಪುಣ್ಯಸ್ಮರಣೆಯನ್ನು ಆಶ್ರಮವಾಸಿಗಳು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಆಚರಣೆ ಮಾಡಿದರು. ಜೋಶಿ ಕುಟುಂಬ ಪರಿವಾರದವರು ಪುಣ್ಯಸ್ಮರಣೆಯ ಕಾರ್ಯಕ್ರಮದ ನಿಮಿತ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದರು. ನಗರದ ಜೋಶಿ ಕುಟುಂಬ ಪರಿವಾರದ ಶ್ರೀಮತಿ ಅಹಲ್ಯಾಬಾಯಿ ಗೋವಿಂದರಾಮಜಿ ಜೋಶಿ ಮತ್ತು ಪುತ್ರರಾದ ಶ್ರೀ ಗೋವರ್ಧನ್ ಜೋಶಿ ಹಾಗೂ ಶ್ರೀ ಶ್ರೀನಿವಾಸ್ ಜೋಶಿ ಅವರು ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.